ನಮಸ್ಕಾರ ಸ್ನೇಹಿತರೆ, ರಕ್ಷಿತಾ ಶೆಟ್ಟಿ ಪ್ಲಾನ್ ಮತ್ತೆ ಅವರಿಗೆ ಉಲ್ಟಾ ಹೊಡೆದಿದೆ. ಕಾವ್ಯ ಶೈವ ಟಾಸ್ಕ್ ನಲ್ಲಿ ಸೋತು ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗೆ ಬೀಳ್ಬೇಕು ಅಂದುಕೊಂಡಿದ್ದ ರಕ್ಷಿತಾ ಶೆಟ್ಟಿಗೆ ಕರ್ಮ ಸರಿಯಾಗಿ ತಿರುಗಿಬಿಟ್ಟಿದೆ. ರಕ್ಷಿತಾ ಏನಾಗ್ಬಾರ್ದು ಅಂದ್ಕೊಂಡಿದ್ರು ಅದೇ ಆಗೋಗಿದೆ. ಅದ್ಯಾಕೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿಗೆ ಕಾವ್ಯ ಶೈವ ಕಂಡ್ರೆ ಆಗ್ತಿಲ್ಲ. ನಾಮಿನೇಷನ್ ಜೊತೆಗೆ ಎಲ್ಲೆಲ್ಲಿ ವೇದಿಕೆ ಸಿಗುತ್ತೋ ಅಲ್ಲೆಲ್ಲ ಕಾವ್ಯ ಹೆಸರನ್ನ ತಗೊಳ್ತಿದ್ದಾರೆ ರಕ್ಷಿತಾ ಶೆಟ್ಟಿ. ಅಂತದ್ರಲ್ಲಿ ಸೀಕ್ರೆಟ್ ರೂಮ್ ನಲ್ಲಿ ಸ್ಪೆಷಲ್ ಪವರ್ ಸಿಗ್ತಿದ್ದಂತೆ ಸುಮ್ನೆ ಇರ್ತಾರ? ಚಾನ್ಸೇ ಇಲ್ಲ. ಕಾವ್ಯನ ಸೋಲ್ಸಲು ರಕ್ಷಿತಾ ತಂತ್ರ ಹೂಡಿದ್ರು. ಸೋಲ್ಬೇಕು ಅಂತ ಕಾವ್ಯ ವಿರುದ್ಧ ಮಾಡಿದ ಅಷ್ಟು ಪ್ಲಾನ್ ಇದೀಗ ಫ್ಲಾಪ್ ಆಗಿ ಕೊನೆಗೆ ಕಾವ್ಯ ಶೈವ ಕ್ಯಾಪ್ಟನ್ ಆಗ್ಬಿಟ್ಟಿದ್ದಾರೆ. ಇದಕ್ಕೆ ಅಲ್ವಾ ಹೇಳೋದು ಕರ್ಮ ರಿಟರ್ನ್ಸ್ ಅಂತ. ಈ ವಾರದ ಟಾಸ್ಕ್ ನ ಅಂತ್ಯದಲ್ಲಿ ಸೂರಜ್, ಕಾವ್ಯ, ಗಿಲ್ಲಿ ಹಾಗೂ ರಘು ಈ ವಾರದ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಡಲಿದ್ದಾರೆ. ಈ ಟಾಸ್ಕ್ ನಲ್ಲಿ ಈ ನಾಲ್ವರು ಜೋಡಿಗಳಾಗಿ ಎರಡು ತಂಡವಾಗಿ ಆಡಬೇಕಿದೆ. ಈ ನಾಲ್ವರ ಪೈಕಿ ಇಬ್ಬರು ಸದಸ್ಯರಿರುವ ಇಬ್ಬರ ತಂಡವಾಗಿ ನೀವು ವಿಭಜನೆ ಮಾಡಬೇಕು. ನಿಮ್ಮ ಜೋಡಿ ಆಯ್ಕೆಗಳನ್ನ ಸೂಕ್ತ ಕಾರಣಗಳೊಂದಿಗೆ ಪರಸ್ಪರ ಚರ್ಚಿಸಿ ಈ ಕೂಡಲೇ ತಿಳಿಸಿ ಎಂದು ಬಿಗ್ ಬಾಸ್ ರಕ್ಷಿತಾ ಹಾಗೂ ಧ್ರುವಂತ್ಗೆ ಸೂಚಿಸಿದರು. ಧ್ರುವಂತ್ ಮತ್ತು ರಕ್ಷಿತಾ ಟಾಕ್ ಫೈಟ್ ಮಧ್ಯೆ ಬಿಗ್ ಬಾಸ್ ಎಂಟ್ರಿ ಆಗಿ ಇಬ್ಬರು ನಿರ್ಧಾರವನ್ನ ತಿಳಿಸದೇ ಇದ್ರೆ ಮನೆಯ ಆಗುಹೋಗುಗಳಲ್ಲಿ ಆಯ್ಕೆ ಮಾಡಲಾಗುತ್ತಿರುವ ನೀಡಲಾದ ಅವಕಾಶಗಳನ್ನ ಬಿಗ್ ಬಾಸ್ ಹಿಂಪಡೆಯುತ್ತಾರೆ ಎಂದು ಹೇಳಿದ ನಂತರ ರಕ್ಷಿತಾ ಶೆಟ್ಟಿ ಹೇಳ್ದಂಗೆ ಆಗ್ಲಿ ಎಂದು ಧ್ರುವಂತ್ ಒಪ್ಪಿಕೊಂಡಿದ್ರು. ಆದ್ರೆ ಆ ಟಾಸ್ಕ್ ನಲ್ಲಿ ಗೆದ್ದು ಸೂರಜ್ ಕಾವ್ಯ ಕ್ಯಾಪ್ಟನ್ಸಿ ರೇಸ್ ನಲ್ಲಿದ್ರು. ಸ್ಪರ್ಧಿಗಳ ಬಹುತೇಕ ಮತ ಪಡೆದ ಕಾವ್ಯ ಅಂತಿಮವಾಗಿ ಕ್ಯಾಪ್ಟನ್ ಆದ್ರು. ಹೀಗಾಗಿ ತಾವು ಮಾಡಿದ ಪ್ಲಾನ್ ರಕ್ಷಿತಾ ಶೆಟ್ಟಿಗೆ ಉಲ್ಟಾ ಹೊಡೆದಿದೆ. ತಾನೊಂದು ಬಗೆದರೆ ದೈವವೊಂದು ಬಗೆದಂತೆ, ಕರ್ಮ ರಿಟರ್ನ್ಸ್ ಅಂದ್ರೆ ಇದೇ ಇರಬೇಕು ಅಂತೆಲ್ಲ ವೀಕ್ಷಕರು ಕಮೆಂಟ್ ಗಳನ್ನ ಮಾಡ್ತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.